ಅಲ್ಲ ಕಂಡ್ಲ ಮಗ, ನಿನ್ ಫ್ರೆಂಡ್ ಪಿಂಕಿ ಹಾ ಯಾರೋ ಬರ್ತಾರೆ ಏನೋ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಹೋದ್ಲು, ಎತ್ತಾಗೂ ಹೋಗ್ಬಿಡ್ದು ಅಂತ ಹೇಳವಳೆ. ಹಾ ನಿನ್ ಬೇರೆ ಹೋಗ್ಬೇಕು ಹ್ಮ್, ಈ ಸ್ಕೂಲ್ ತಾಕೆ. ಮತ್ತೆ ನಾನು ನೀ ಸ್ಕೂಲ್ ಹತ್ರ ಬಂದು ಮಾತಾಡ್ಬಿಟ್ಟು ಟಿ ಸಿನ ಬರ್ಸಿಸ್ಕೊಂಡು ಹೋಗತೈತೆ. ಹಾ ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕ ಮಡಿಕೊಂಡಿದ್ದೀನಿ. ಇದು ಯಾರ್ಲ ಬಂದರು? ಅವಯ್ಯ ಹಾ ಯಾರು ಅಂತ ನನಗೆ ಗೊತ್ತು. ಗೊತ್ತಲ್ಲ ಮಗ, ಯಾರ್ಲ? ಆದ್ರೆ ಪಿಂಕಿ ನಂಗೆ ನೀಟಾಗಿ ಏನು ಹೇಳಿಲ್ಲ. ನಿಮ್ಗೇನೋ ಗೊತ್ತಾಗುತ್ತೆ ಆಂಟಿ, ಹಾ ನೀವು ಗೊತ್ತಾದ್ರೆ ಆಮೇಲೆ ನಿಜಕ್ಕೂ ತುಂಬಾ ಖುಷಿ ಪಡ್ತೀರಾ, ಸುಮ್ಮನೆ ಇರಿ ಆಂಟಿ ಹಂಗೆ ಹಿಂಗೆ ಅಂತ ಅಜ್ಜಿದಿರ್ ಮಾತಾಡಲ್ವಾ? ಅಬ್ಬಬ್ಬಬ್ಬ ಆಗೋ ನಮ್ಮಜ್ಜಿ ಹಂಗೆ ಮಾತಾಡ್ಬಿಟ್ಟು ಹೋಯ್ತಾ ಅವಳೆ. ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಯಾರು ಬರ್ತಾರೆ ಯಾರು ಬರ್ತಾರೆ ಅಂತ ಹೇಳಿ ಅಂತಾನೆ ಇದ್ದೀನಿ, ಹೇಳ್ತಾನಿಲ್ಲ. ಸರಿ ಯಾರು ಬರ್ತಾರೆ ಮಗ? ಅವಳು ಹೇಳಿಲ್ಲ ತಾನೆ, ಹಂಗಾದ್ರೆ ನಾನು ಹೇಳಲ್ಲ. ಯಾಕಂದ್ರೆ ನೀನು ನನ್ನ ಹತ್ರ ಆಣೆ ಮಡಗಿಸ್ಕೊಂಡ್ಬಿಟ್ಟಿದ್ಯಲ್ಲ. ತಾಯಿ ತಾಯಿ ದೊಡ್ಡ ತಾಯಿ ನೀನು. ಆ ನನ್ನ ಹತ್ರ ಆಣೆ ಭಾಷೆ ಮಾಡಿಸ್ಕೊಂಡ್ಬಿಟ್ಟು ಬಾಯಿನ ಬಿಡ್ದದಂಗೆ ಬೀಗ ಹಾಕಿ ಇಟ್ಬಿಟ್ಟಿದ್ಯಲ್ಲ. ಇನ್ನೇನು ಮತ್ತೆ ನಾನ್ ತಾನೇ ಹೇಳಿ, ನೀನು ಏನು ಜಾಸ್ತಿ ಮಾತಾಡ್ಬೇಡ ಅಂತ ನನ್ನ ಹತ್ರ ಆಣೆ ಮಾಡಿಸ್ಕೊಂಡಿದ್ದೆ ತಾನೆ? ಅದಕ್ಕೂ ಇದಕ್ಕೂ ಏನಪ್ಪ ಸಂಬಂಧ? ನಾನು ಆಣೆ ಭಾಷೆ ಮಾಡಿಸ್ಕೊಂಡಿರೋದು ನಿಮ್ಮ ಅಪ್ಪನ ವಿಚಾರವಾಗಿ ಏನು ಮಾತಾಡಬೇಡ ಅಂತ. ಹಾ ಅದು ನಂಗೆ ಇಷ್ಟನೂ ಆಗಕ್ಕಿಲ್ಲ. ಹೆಂಗಿದ್ರು ಈ ಮನೆ ಹ್ಮ್ ಸಂಬಂಧನ ಮುಗಿತೈತೆ, ನೆರಳನ್ನು ಬಿಟ್ಟು ಹೋಗುತ್ತೆ. ಹಂಗೆ ಮಾಡ್ತಾ ಇದ್ದೀನಿ. ನೀನೇನು ತಲೆ ಕೆಡ್ಸ್ಕೊಬಿಡ ಕಣ್ಮ ಮಗನೇ. ಇಲ್ಲೇ ಒಂಚೂರು ಕಾಸು ಪಾಸು ಎಲ್ಲ ಕೇಳ್ತಿದ್ದೆ, ಅಲ್ಲಿಗೆ ಬಂದ್ಮೇಲೆ ಕಾಸು ಗೀಸು ಏನು ಜಾಸ್ತಿ ಕೇಳಕ್ ಹೋಗ್ಬೇಡ ಕಣಪ್ಪ. ಅಜ್ಜ ಅಜ್ಜಿ ನೀನ ಚೆನ್ನಾಗೇ ನೋಡ್ಕೋತಾರೆ, ಹೊಟ್ಟೆಗೆ ಏನು ಕೊರತೆ ಮಾಡ್ಕಿಲ್ಲ. ಮನೆ ಊಟನೇ ಚೆನ್ನಾಗಿರ್ತೈತೆ. ಆಮೇಲೆ ನಿಂಗೆ ಏನೇನು ತಿಂಡಿ ಬೇಕೋ ಅಜ್ಜಿನೇ ಚಕ್ಲಿ, ಕೋಡ್ಬಳೆ, ನಿಪ್ಪಿಟ್ಟು, ರವೆ ಉಂಡೆ, ಕಜ್ಜಾಯ, ಚಿಕ್ಕಿನ ಉಂಡೆ ಇದನ್ನೆಲ್ಲ ಕೇಳ್ದಾಗೆಲ್ಲ ಮಾಡ್ಕೊಡ್ತಾಳೆ. ಆದರೆ ಹೊರಗಡೆ ಥರ ಇಲ್ಲಿ ಗೋಬಿ ಮಂಚೂರಿ, ಪಾನಿಪುರಿ ಮತ್ತು ಅವು ಏನೇನು ತಿಂತೀಯಲ್ಲಪ್ಪ, ಅವು ಯಾವ ಲಾಲಿಪಾಪು, ಡೈರಿ ಮಿಲ್ಕು, ಅದು ಯಾವ್ದಾದ್ರು ಚಾಕ್ಲೇಟ್ಗಳು ಅವೆಲ್ಲ ಸಿಗಕ್ಕಿಲ್ಲ ಕಣಪ್ಪ ನಮ್ಮ ಹಳ್ಳಿಲಿ. ಹಾಂ ಓಸಿ ಅರ್ಥ ಮಾಡ್ಕೊ. ನಿಂಗೆ ಬೇಕಾರೆ ನಾನೇನೆ ಗೋಬಿ ಮಂಚೂರಿ ಹೆಂಗೆ ಮಾಡೋದು ಹಾಂ ಅದನ್ನೆಲ್ಲ ಹೇಳ್ಸ್ಕೊಂಡಿದ್ದೀನಿ. ಊರಿಗೆ ಹೋದ್ಮೇಲೆ ನಿಂಗೆ ಬೇಕು ಅನ್ನಂಗೆ ನೀ ಮ್ಯಾಗಿ ಕೇಳ್ತೀಯಲ್ಲ, ಮ್ಯಾಗಿ ಅದನ್ನು ಮಾಡಕ್ಕೆ ಬತ್ತ ಈಗ. ಹ್ಞೂ ಇನ್ನೇನು ಮತ್ತೆ ಎಲ್ಲ ನಾನು ಕಲ್ತ್ಕೊಂಡಿದ್ದೀನಿ. ನೀ ಕಲ್ತ್ಕೊಂಡು ನಾನು ನಿನ್ಗೆ ಇಂಥದ್ದು ಬೇಕು ಅಂತ ಹೇಳು, ಅಂಥದ್ದು ಬೇಕು ಅಂದಾಗ ನಾನು ಮಾಡ್ಕೊಡ್ತೀನಿ, ಸರಿನಾ? ಅವಯ್ಯ, ಮೊದಲನೇದಾಗಿ ನಾವಿಬ್ರು ಎಲ್ಲಿಗೂ ಹೋಗಲ್ಲ. ಯಾಕಂದ್ರೆ ಹಂಗೈತೆ ಇಲ್ಲಿ ನಮ್ಮ ಮನೆ ಪರಿಸ್ಥಿತಿ, ನಿಂಗೆ ಇನ್ನೂ ಏನು ಅಂತಾನೆ ಗೊತ್ತಾಗಿಲ್ಲ. ಅವಯ್ಯ, ನೀನ್ ಬಾರೆ ಮುಗ್ದಿ ಕಣೆವಾ. ಹಾ ನಿನಗೆ ನಿಜ ಯಾವುದು ಸುಳ್ಳು ಯಾವುದು ಅನ್ನೋದೇ ಗೊತ್ತಿಲ್ಲ. ನಿನ್ ಗಂಡ ನಿನಗೆ ತುಂಬ ಭಾರಿ ಮೋಸ ಮಾಡ್ತಿದ್ದಾನೆ. ನಮ್ಮಪ್ಪ ಅಂತ ಹೇಳ್ಕೊಳಕ್ಕೂ ನನಗೆ ಈ ವಯಸ್ಸಲ್ಲೇ ನಾಚಿಕೆ ಹಿಡಿಸ್ತೈತೆ. ತಪ್ಪಿ ತಪ್ಪಿ ದೊಡ್ಡನಾಗಿದ್ರೆ ನಮ್ಮಪ್ಪನಿಗೆ ಅದೇನ್ ಮಾಡ್ತಿದ್ನ ಏನೋ ಗೊತ್ತಿಲ್ಲ. ಏನ್ ಮಗ ಏನು ಮಾತಾಡ್ತಿಲ್ಲ? ಏನ್ದ ಹಂಗಂದ್ರೆ ನಿಮ್ಮ ಅಪ್ಪನ ವಿಚಾರನೇನಿಲ್ಲ ಇದು, ಅದೇನ್ಲ? ಅವಯ್ಯ, ಜಾಸ್ತಿ ಏನು ತಲೆ ಕೆಡ್ಸ್ಕೊಬೇಡ. ಅವಕ್ಕಯ್ಯ ನಿನ್ನ ಇಲ್ಲಿ ಒಂದ್ ಐದು ನಿಮಿಷ ಇರ ಕೇಳಿದಾರ ತಾನೆ, ಇರೋಣ ಬಿಡು. ಅವ್ರು ಕೇಳೋದು ಪಾಪ ನಿನ್ನ ಹತ್ರ ಹತ್ತೇ ಹತ್ತು ನಿಮಿಷ ತಾನೆ. ಹತ್ತು ನಿಮಿಷದಲ್ಲಿ ನಿನಗೇನು ಎತ್ತ ಯಾಕೆ ಅನ್ನೋ ವಿಚಾರ ಎಲ್ಲ ಗೊತ್ತಾಗ್ಬಿಡತ್ತೆ. ನಾನು ಹೇಳಿದ್ದೀನಿ ಅಲ್ವಾ, ಹಾ ಸುಮ್ಮನೆ ಇರು.
ಏನಾಗಕ್ಕಿಲ್ಲ, ನಾನೇ ಹೇಳ್ಬೋದಿತ್ತು. ಆದ್ರೆ ನೀನು ಆಣೆನ ಹಿಂದಕ್ಕೆ ತೆಗ್ದು ಮಡಿಕೊಂಡಿದ್ರೆ ಹೇಳ್ತಿದ್ದೆ. ನನಗೂ ಹೇಳಕ್ಕೂ ಅದಿಷ್ಟ ಇಲ್ಲ ಕಣವಯ್ಯ, ನಿನ್ ಮನ್ಸಿಗೆ ಭಾಳ ನೋವಾಗತ್ತೆ. ಅಯ್ಯೋ, ನನ್ನ ಹಣೆ ಬರದಲ್ಲಿ ನೋವು ತಿನ್ಬೇಕು ಅಂತ ಇದ್ದಿದ್ರೆ ತಿಂತೀನಿ ಬಿಡಪ್ಪ, ಇದೇನ್ ದೊಡ್ಡ ವಿಚಾರನ? ನಿಮ್ಮ ಅಪ್ಪನ ಕಡ್ಕೊಂಡ್ ಬಂದು ತವಿಂದ ಇಲ್ಲಿವರೆಗೂ ನೆಮ್ಮದಿನೇ ಕಾಣೆ. ಇನ್ನ ಆ ವಿಚಾರವಾಗಿ ನನ್ನ ಮನ್ಸು ನೋವುತ್ತೆ ಅಂದ್ರೆ ಇನ್ನೇನಪ್ಪ ಮಾಡ್ಲಿ? ಆ ನೋವನ್ನು ತಿನ್ಬಿಡಕ್ಕೆ ರೆಡಿ ಅಲ್ವಾ? ಸುಮ್ಮನೆ ಯಾಕಪ್ಪ? ಹಾ, ಅದೇನಂತ ಹೇಳು. ಅವಯ್ಯ, ನೀನ್ ಹಣೆ ಬಸೆ ಎಲ್ಲ ಮಡಗ್ದಾಗಿದ್ರೆ ನಾನು ಅವತ್ತೇ ಹೇಳ್ಬಿಡ್ತಿದ್ದೆ. ಇವತ್ತು ನಾನು ಹೇಳಿದ್ರು ನಾನೇನೋ ತಪ್ಪು ಹೇಳ್ತಿದ್ದೀನಿ, ಇಲ್ಲ ಮುಚ್ಚಿಡ್ತಿದ್ದೀನಿ ಆ ಅಂತ ಹಂಗೆ ಹಿಂಗೆ ಅಂತ ನಿನ್ನ ತಲೆಯಲ್ಲಿ ಹದಿನಾರು ಯೋಚನೆ ಬರುತ್ತೆ. ಅದೇನು ಬೇಡ ಕಣವಯ್ಯ, ಆ ಒಕ್ಕ ಏನೇ ಬರ್ತದೆ, ಆ ಅಕ್ಕ ಏನೇ ಏನು ಎತ್ತ ಅಂತ ಹೇಳ್ತದೆ. ಹ್ಞೂ ಅವಯ್ಯ, ಏನು ಗೊತ್ತಾ, ಆ ಅಕ್ಕಯ್ಯ ತುಂಬ ಒಳ್ಳೆಯವಳು, ನಾನು ಮಾತಾಡಿದ್ದೀನಿ. ಅವಯ್ಯ, ನೀನೀಗ ಅವಳು ಅವಳಿಗೆ ನೀನು ಒಂಚೂರು ಸಹಾಯ ಮಾಡ್ಕೊಂಡ್ರೆ ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ಬೋದು ನೋಡು. ಏನ ಭಾರಿ ಒಳ್ಳೆಯವರಾ? ನಿನಗೆ ಹೆಂಗ್ಲ ಗೊತ್ತು? ಅಯ್ಯೋ ದೇವ್ರೇ, ಅಲ್ಲ ಕಣ್ಮಗ, ನಾನು ಎಂತಕ್ಲ ಅವ್ರಿಗೆ ಸಹಾಯ ಮಾಡಲಿ? ನನ್ಗೆ ಯಾಕ್ಲ ಅವ್ರಿಗೆ ಸಹಾಯ ಮಾಡಬೇಕು? ಅಲ್ಲ ಕಣ್ಮಗ, ಇವಾಗ ನಾವು ಈ ಊರೇ ಬಿಟ್ಟು ಹೋಗ್ತಿದ್ದೀವಿ, ಇನ್ನು ಆ ಹುಡುಗಿನ ಕಟ್ಕೊಂಡು ನಾನೇನಪ್ಪ ಮಾಡಲಿ? ನನ್ನಿಂದ ಅವ್ರಿಗೇನಪ್ಪ ಸಹಾಯ ಆಗುತ್ತೆ? ಅಯ್ಯೋ, ನಾನು ನೋಡಿದ್ರೆ ನಮ್ಮಪ್ಪ ಅಂತ ಕೊಯ್ತಿದ್ದೀನಿ, ನನಗೆ ಗತಿ ಇಲ್ಲ. ಇನ್ನು ಅವರು ದುಡ್ಡು ಗಿಡ್ಡು ಅಂತ ಬಂದರೆ ಅದೇ ಈ ಮನೆ ಸೊಸೆನೇನೋ ಚೆನ್ನಾಗಿಟ್ಟಿರ್ತಾಳೆ ಅನ್ನೋ ಆಸೆ ಗೀಸೆಗೆ ಬಂದು ನನ್ನನ್ನು ಕೇಳಿದ್ರೆ ನಾನು ಎಲ್ಲಪ್ಪ ಕೊಡ್ಲಿ? ಅಯ್ಯಯ್ಯೋ ಅವಯ್ಯ, ಇದ್ಯಾವ ಆಸ್ತಿ? ಆ ಅವರಪ್ಪ ಅವ್ವ ಅವ್ರ ಅಜ್ಜಿಗೆಲ್ಲ ಬೇಕಾಬಿಟ್ಟಿ ಆಸ್ತಿ ಐತಂತೆ. ಪಿಂಕಿ ಹೇಳಿದ್ಲು ನನಗೆ. ಆ ಆಸ್ತಿ ಗೀಸ್ತಿ ವಿಚಾರವಾಗಿ ಅವಕ್ಕಯ್ಯ ಬರ್ತಾ ಇಲ್ಲ, ಸುಮ್ಕೆ ಇರೋ ಅವಯ್ಯ. ಯಾರಿದ್ದಾರೆ ಮನೇಲಿ? ಮನೆ ಒಳಗಡೆ ಬರ್ಬೋದಾ? ಈ ಮನೆ ಕಾಲಿಡಕ್ಕೂ ಬೇಜಾರಾಗ್ತಿದೆ, ಆದ್ರೆ ಈ ಊರನ್ನ ಒಳಗಡೆನೆ ಕೂರಿಸ್ಕೊಂಡು ಮಾತಾಡಿದ್ರೇನೆ ಒಳ್ಳೇದು. ಏನ್ ಮಾಡೋಕ್ಕಾಗತ್ತೆ, ಅವನ ಮೇಲಿರೋ ಕೋಪನ ಹೆಂಡತಿ ಮೇಲೆ ಬಿಡಬಾರ್ದು, ಅದು ಖಂಡಿತ ತಪ್ಪು. ಹ್ಮ್, ನಾವಿಬ್ರು ಚೆನ್ನಾಗಿರ್ಬೇಕು ಅಂದ್ರೆ ಇಂಥದ್ದೆಲ್ಲ ಕಷ್ಟನ ಅನ್ಭವಿಸ್ಲೇಬೇಕಲ್ಲ. ಪರವಾಗಿಲ್ಲ ಚಿತ್ರಲೇಖ, ಒಳಗಡೆ ಹೋಗೋಣ ಬಾ. ಅವಯ್ಯ, ಅವಕ್ಕ ಬಂತು ಅನ್ಸುತ್ತೆ, ಕೂಗವಯ್ಯ. ಹೌದಾ? ಯಾರಾದ್ರೂ ಇದ್ದೀರಾ? ಬನ್ನಿ ಒಳಕ್ಕೆ, ನಾನು ಇವನಿ. ಹಬ್ಬ ಎಲ್ಲ ಸರಿ ಹೋಗ್ಬಿಟ್ರೆ ನಮ್ಮಪ್ಪ ದರಿದ್ರ ನನ್ನ ಮಗನ ಹಾ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಎರಡು ಮೂರು ಅಂತ ಕಂಬಿ ಎಣ್ಸೋಂಗಾಗ್ಬೇಕು. ಕಲಿಬೇಕು ಕಲಿಬೇಕು. ನಮ್ಮ ಅಜ್ಜಿಯಿಂದನೂ ಆಗಿಲ್ಲ, ನಮ್ಮ ತಾತನಿಂದನೂ ಆಗಿಲ್ಲ, ನಮ್ಮವ್ವನಿಂದನೂ ಆಗಿಲ್ಲ, ನನ್ನಿಂದನೂ ಅರ್ಧಂಬರ್ಧ ಆಗಿಲ್ಲ. ಹಾ, ಆ ಒಕ್ಕೈಯಿಂದನಂದ್ರೂ ಬೇರೆಯವರಿಂದನಾದ್ರೂ ಪೆಟ್ಟು ತಿಂದ್ರೆ ನಮ್ಮಪ್ಪನಿಗೆ ಸರಿಯಾಗಿ ಬುದ್ಧಿ ಬರುತ್ತೆ. ಸದ್ಯ ಇದೀರಲ್ಲ ನೀವು, ನಿಮ್ಮ ಹುಡುಗನ್ ಕರ್ಕೊಂಡು ಹೋಗ್ಬಿಡ್ತೀರಾ ಅಂತ ಬೈಕೆ ಎದ್ನೋ ಬಿದ್ನೋ ಅಂತ ಓಡ್ ಬಂದೆ. ಅಂದಾಗೆ ನಿಮ್ಮನ್ನ ಎಲ್ಲೋ ನೋಡಿದ್ದೀನಲ್ಲ ನಾನು ನಾನು ಎಲ್ಲೋ ನೋಡಿದ್ದೀನಿ, ಆದ್ರೆ ಇವಾಗ ನೀವು ಯಾರು ಅನ್ನೋದು ನನಗೆಲ್ಲ ಗೊತ್ತಾಗಿದೆ. ನೀನು ಆ ಗೌರಿ ಆ ಗೌರಿ ಮನೆಗೆ ಬಂದಿರೋ ಸೊಸೆ ಅಲ್ವಾ, ಹೊಸ ಸೊಸೆ? ಅವತ್ತು ನಮ್ಮ ಅತ್ತೆ ನಿನ್ ಜೊತೆ ಜಗಳಕ್ಕೆ ಬಿದ್ದಿತ್ತಲ್ವಾ? ಹೌದೌದು. ಹ್ಮ್, ಸ್ಟಾರ್ಟಿಂಗು ಬಂದಾಗ ನಿಮ್ಮ ಅತ್ತೆ ಹತ್ರ ಜೋರಾಗಿ ಜಗಳ ಮಾಡಿದ್ದೆ, ನೀವು ಅಲ್ಲೇ ನನ್ನ ನೋಡಿರ್ಬೋದೇನೋ ಅನ್ಸುತ್ತೆ. ಸದ್ಯಕ್ಕೆ ನಿಮ್ಮ ಅತ್ತೆ ಇಲ್ಲ ತಾನೇ ಇವಾಗ? ಇಲ್ಲಿಲ್ಲ, ಅವ್ರ ಅಕ್ಕನ ಮನೆಗೆ ಹೋಗಿದ್ದಾರೆ. ಹಾ, ನಾನು ನಮ್ಮ ಮೈದನ ಹತ್ರ ಹಾ ಮಾತಾಡಿವ್ನಿ. ಇನ್ನೇನು ಸ್ಕೂಲ್ ಹತ್ರ ಹೋಗ್ಬಿಟ್ಟು ಟಿ ಸಿ ಗಿಸಿ ಅಂತ ಇಸ್ಕೊಂಡು ಮತ್ತೆ ಮನೆಗೆ ಬಂದು ಹಾ ಬ್ಯಾಗ್ ಗೀಗಿ ಎತ್ಕೊಳ್ಳೋಷ್ಟರಲ್ಲಿ ನಮ್ಮ ಅತ್ತೆ ಬರುತ್ತೆ. ಹಾಂ, ಆವಾಗ ಇನ್ನೂ ಒಂದು ಎರಡು ತಾಸು ಐತೈತೆ ನೋಡಿ. ಹಾಂ, ಎದ್ರಕೊಬಿಡಿ ನೀವೇನೂ. ಅದೇನಂತ ಹೇಳಿ. ಅಲ್ಲ, ನನ್ನಿಂದ ನಿಮ್ಗೇನು ಸಹಾಯ ಆಗಬೇಕು? ನನಗೆ ನಿಮ್ಮ ಕಡೆಯಿಂದ ನನಗೇನು ಸಹಾಯ ಆಗುತ್ತೆ? ಎಲ್ಲ ಎಲ್ಲ ನಿನ್ ಗಂಡನಿಂದ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಏನೋ ನನ್ ಗಂಡನಿಂದನ? ನಿಮ್ಗ ನಿಮ್ಗೆಂತದಾಯ್ತು? ನಿಮ್ ಮಗ ಹೇಳಿಲ್ಲ ಅಂದಿದ್ರೆ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿರ್ಲಿಲ್ಲ. ಏನೋ ನೀನ್ ಹೇಳ್ದ? ಏನೋ ಹೇಳ್ದೆ? ಆ ಬಕ್ಕಯ್ಯನೇ ಕೇಳಿ ಹೇಳ್ತದೆ ಎಲ್ಲ. ಅಯ್ಯೋ, ನನ್ ನೀವೇನ್ ಹೇಳ್ತಿದಾರಂತಾನೆ ಅರ್ಥ ಆಗ್ತಾ ಇಲ್ಲ. ನಿಮ್ಗೇನಾದ್ರೂ ನನ್ ಗಂಡನಿಂದ ತೊಂದರೆ ಆಯ್ತಾ ಅಂತದ್ ಏನ್ ಮಾಡ್ದ ಅವನ? ಆ ಈಡಿಯಟ್ ಆ ನನ್ನ ಗಂಡನಿಗೆ ಆಕ್ಸಿಡೆಂಟ್ ಮಾಡ್ಸಿದಾನೆ ಬೇಕು ಬೇಕು ಅಂತ. ಅಲ್ಲ, ಇಷ್ಟೊಂದು ನೀಚ ಬುದ್ಧಿ ಇದೆ ಅಂತ ನಾನ್ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಓ, ನಿಮ್ ಗಂಡನ್ಗೆ ಆಕ್ಸಿಡೆಂಟ್ ಮಾಡ್ಸಿರೋದು ನನ್ ಗಂಡ? ಹೌದೌದು, ಅದನ್ನ ಪಾಪ ನಿಮ್ ಹುಡುಗ ಮಂಜನೇ ಹೇಳಿದ್ದು. ಅದನ್ನ ಹೇಳಕ್ ಬಂದಾಗ ನೀವೇ ಅವನ ಹತ್ರ ಆಣೆ ಭಾಷೆ ಎಲ್ಲ ಮಾಡಿಸ್ಕೊಂಡ್ಬಿಟ್ರಲ್ಲ, ಪಾಪ ಹುಡುಗನ್ ಬಾಯಿನೇ ಕಟ್ಟಾಕ್ಬಿಟ್ಟಿದ್ದೀರಾ. ಹೌದೇನ್ಲ? ನಿಜನ್ಲ? ಅವತ್ ನೀನ್ ಇದನ್ನ ಹೇಳಕ್ ಬಂದಿದ್ದು? ಅಯ್ಯೋ, ಇಂಥ ವಿಚಾರವಾಗಿ ನಾನು ಆಣೆ ಭಾಷೆ ಮಾಡಿಸ್ಕೊಂಡ್ಬಿಟ್ನಲ್ಲೋ. ಅಯ್ಯೋ, ಎಲ್ಲ ಬಿಡ್ತು ಬಿಡ್ತು ಬಿಡ್ತು. ಹಾ ಬಿಟ್ಟಕಪ್ಪ, ನಿನ್ಗೇನೇನ್ ಗೊತ್ತಿತ್ತೋ ಅದನ್ನೆಲ್ಲ ಹೇಳ್ಬಿಡು. ಅಯ್ಯೋ ಅವಯ್ಯ, ಏನ್ ಗೊತ್ತಾ, ಅವತ್ತು ನಾನೇ ಕೇಳಿಸ್ಕೊಂಡಿದ್ದೀನಿ. ಅಪ್ಪಯ್ಯ ಅದ್ಯಾವನ ಹತ್ರ ಮಾತಾಡ್ತಿರ್ಬೇಕಾದ್ರೆ ಈ ಚಿತ್ರಲೇಖ ಅಕ್ಕನ ಗಂಡನ್ಗೆ ಆಕ್ಸಿಡೆಂಟ್ ಮಾಡಿಸ್ಬೇಕು ಮತ್ತೆ ಆ ಅಕ್ಕನ್ನ ಮದ್ವೆ ಆಗ್ಬೇಕು ಅಂತ ಪ್ಲಾನ್ ಮಾಡ್ಕೊಡ್ತಿದ್ದ ಅಪ್ಪ. ಏನು ಮದ್ವೆನಾ? ಅಯ್ಯೋ, ನನ್ನ ಮಗ ಹೇಳ್ತಿರೋದು ನಿಜನಾ? ಹೌದು ಇವ್ರೆ. ಅಲ್ಲ, ನಿಮ್ ಗಂಡ ಈ ಥರ ಮಾಡ್ತಾನೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅವತ್ತು ಆಸ್ತಿ ಪಾಸ್ತಿಗೆ ಆ ಎಷ್ಟು ತಕರಾರು ಮಾಡ್ದ. ಅವನೇನೋ ಬೇಡ ಬೇಡ ಅಂತಿದ್ರು, ಇಲ್ಲ ನಾವು ಆಸ್ತಿ ಬರ್ಕೊಡ್ತೀವಿ, ನೀವು ಅದರಲ್ಲೇನೆ ಜಮೀನಲ್ಲಿ ಏನು ಬೇಕಾದ್ರೂ ಬೆಳೀರಿ, ಹಾಗೆ ಹೀಗೆ ಅಂತ ನೈಸಾಗಿ ಮಾತಾಡಿ ಮಾತಾಡಿ ನಮ್ಮ ಮನೆ ಒಳಗಡೆ ಸೇರ್ಕೊಂಡ. ಆಮೇಲೆ ಅದೇ ನಮ್ಮ ಗಂಡ ಇವನು ಫ್ರೆಂಡ್ಶಿಪ್ ಮುಖಾಂತರ ಚೆನ್ನಾಗೇ ಇದ್ರು. ಆಮೇಲೆ ಈ ಥರ ಇವನೇ ಬೇಕು ಅಂತ ನನ್ನ ಮೇಲೆ ಆಸೆ ಪಟ್ಟು ನನ್ನ ಗಂಡನಿಗೆನೆ ಮುಗ್ಸಕ್ ಹೋಗ್ಬಿಟ್ಟಿದ್ದಾನೆ. ಎಂತ ಪಾಪಿ ಅಲ್ವಾ ನಿಮ್ ಗಂಡ? ಅಯ್ಯೋ ಬೇವರ್ಸಿ ಬಿಕನಾಸಿ, ಹಾಳಾಗೋಗ ನೆಗೆದ್ ಬಿದ್ನಲ್ಲಿ ಕೈಯಾಗ. ಅಲ್ಲ, ಈ ತರ ನಿಂದು ಪ್ಲಾನು? ಆ ಅಯ್ಯೋ ಅವಯ್ಯ, ಅವತ್ತು ಆಸ್ತಿ ವಿಚಾರ ನನ್ಗೆ ಗೊತ್ತಾಗೈತೆ ಅಂತ ನಾವು ಸ್ವಲ್ಪ ದಿನ ಆಟಾಡ್ಸಿದಲ್ಲ, ಆ ಆಸ್ತಿನ ಈ ಕೈಯವ್ರಿಗೆನೆ ಬರ್ದ್ ಕೊಡ್ತಿದ್ದಿದ್ದು. ಆ ಅಜ್ಜಿ ಕೈಲಿ ಸೈನ್ ಹಾಕಿಸ್ಕೊಂಡಿದ್ನಲ್ಲ, ಅದನ್ನ ಇವ್ರ ಕೈಗೆ ಕೊಟ್ಟಿರೋದು. ಓಹೋ, ಈ ಮುಖಾಂತರ ನಿಮ್ಮನ್ನ ಆ ನೇರವಾಗಿ ಆ ಕಡೆ ಕಿಳಿಯದೆ ಸೊಟ್ಟಪಟ್ಟ ಹೋಗಿ ದಾರಿಲಿ ಆ ಈ ತರ ಮಾಡಿದನಲ್ಲ ನಿಮಗೆ, ಅವ್ನಿಗೆ ಒಳ್ಳೇದಾಗುತ್ತ ಅವನಿಗೆ? ನಾನು ಹೋದ್ಮೇಲೆ ಏನಾದ್ರೂ ಬುದ್ಧಿ ಕಲ್ತು ಹ್ಮ್ ಬೇರೆಯವ್ರನ್ನ ಮದ್ವೆ ಆಯ್ತಾರೆ ಅಂದ್ರೆ ಮದ್ವೆ ಆಗಿರೋ ಹುಡುಗಿನ ಅದು ಸ್ವಂತ ಗಂಡನ ಕೊಲೆ ಮಾಡಕ್ಕೆ ಸುಪಾರಿ ಕೊಟ್ಟು ಇವಾಗ ಆ ಹುಡುಗಿನ ಸರ್ವನಾಶ ಮಾಡ್ಬೇಕು ಅಂತ ಇದನ್ನ ನನ್ನ ಗಂಡ. ಥು, ನನ್ನ ಗಂಡ ಅಂತ ಹೇಳ್ಕೊಳಕ್ಕೂ ಅಸಹ್ಯ ಆಗ್ತಿದೆಲ್ಲೋ. ಹ್ಞೂ ಕಣವ, ಪಾಪ ಇವ್ರ ಕುಟುಂಬಕ್ಕೆ ಹೊಸಯ ಅನ್ಯಾಯ ಮಾಡಿಲ್ಲ ಅಪ್ಪ. ಹಾ, ನನಗೇನೆ ಒಂಥರ ಅಸಹ್ಯ ಹಿಡಿಸ್ತೈತೆ ಅವಯ್ಯ.
ಬಿಡಲ್ಲ ನಾನು ಅವನನ್ನಂತೂ ಖಂಡಿತ ಬಿಡಲ್ಲ. ನನಗೆ ಅನ್ಯಾಯ ಮಾಡೋನೆ, ನಿಮ್ಗೆ ಅನ್ಯಾಯ ಆಗಕ್ಕೆ ಬಿಡ್ತೀನ? ಇವಾಗಾಗಿರೋದೇ ಸಾಕು, ಇವಾಗಾಗಿರೋದೇ ಸಾಕು. ಬಿಡಲ್ಲ ನಾನು, ಬಿಡಲ್ಲ. ಅಲ್ಲ, ಆ ಹುಡುಗನಿಗೆ ಆಕ್ಸಿಡೆಂಟ್ ಮಾಡ್ದಲ್ದನೆ ನಿಮ್ಮನ್ನ ಅಬ್ಬಾಬಾಬಾ ಏನೇನೋ ಬಿ ಬಿಕಾರಿ ಮಾಡ್ಬಿಟ್ಟು ಆಮೇಲೆ ನೀವು ಅವ್ರಿಗೆ ಒಲಿತಾರೆ ಅಂತ ಆ, ಅನ್ಕೋಬಿಟ್ಟಿದ್ದೆ ನಾನು. ನೀವು ಎಲ್ಲಿ? ಆ ಆ ದರಿದ್ರ ನನ್ನ ಗಂಡ ಎಲ್ಲಿ? ಅಲ್ಲ ಕಣವಯ್ಯ, ನಾವೇನಾದ್ರೂ ಇವಾಗ ಟಿ ಸಿ ಇಸ್ಕೊಂಡು ಆ ಅಜ್ಜಿ ಊರಿಗೆ ಹೋಗ್ಬಿಟ್ರೆ ಈ ಅಕ್ಕನಿಗೆ ನ್ಯಾಯ ರೀತಿಯಲ್ಲಿ ನ್ಯಾಯ ಕೊಡ್ಸೋರು ಯಾರು? ಆ ಈ ಅಕ್ಕಯ್ಯನಿಗೆ ಅಪ್ಪಿ ತಪ್ಪಿ ಏನಾದ್ರೂ ಮೋಸ ಮಾಡ್ಬಿಟ್ರೆ ನೀನು ಇನ್ನೂ ಬಿಟ್ಟು ಹೋದ್ರೆ ಮನೆನ ಆ ಅಪ್ಪಯ್ಯಂಗೆ ಈಸಿ ಆಗಲ್ವಾ? ಆಗಲ್ಲ, ಖಂಡಿತ ಈ ಹುಡುಗಿಗೆ ಮೋಸ ಆಗಕ್ಕೆ ನಾನಂತೂ ಬಿಡಲ್ಲ. ಆ ನಿಮ್ಮ ಅಪ್ಪಯ್ಯನಿಗೆ ನಾನು ಬುದ್ಧಿ ಕಲಿಸ್ತೀನಿ ಕಲ, ನಾನು ಬುದ್ಧಿ ಕಲಿಸ್ತೀನಿ. ನೋಡಿ ಇವ್ರೆ, ನೋಡಕ್ಕೆ ನನ್ನ ತಂಗಿ ಇದ್ದಂಗೆ ಇದ್ದೀ ಕಣವ. ಆ ನನ್ನ ಗಂಡನಿಂದ ನಿನಗೆ ಏನು ತೊಂದರೆ ಆಗಕ್ಕೆ ನಾನಂತೂ ಬಿಡಲ್ಲ. ಇನ್ನೊಬ್ರು ಜೀವನ ತೆಗಿಯಕ್ಕೆ ಹೋಗವನೆ ಅಂದ್ರೆ ಅವ್ನ್ ತಿಥಿ ಮಾಡ್ಬಿಟ್ಟೆ ನಾನು ಹೋಗೋದು. ನಾನಂತೂ ಬಿಡದಿಲ್ಲ ಕಣವ, ಬಿಡದಿಲ್ಲ. ನೀನೇನು ತಲೆ ಕೆಡ್ಸ್ಕೊಬೇಡ ಕಣ ತಾಯಿ, ತಲೆ ಕೆಡ್ಸ್ಕೊಬೇಡ. ನಾನು ಇವ್ನಿ, ನನ್ನ ಮಗನ್ ಕರ್ಕೊಂಡು ನಾನು ಎಲ್ಲೂ ಹೋಗಲ್ಲ. ಇಲ್ಲೇ ಇಟ್ಕೊಂಡು ನನ್ನ ಮಗನಿಗೆ ಒಳ್ಳೆ ದಾರಿ ದಾರಿ ತೋರಿಸ್ತೀನಿ. ಇದು ನಿಮ್ಮೊಬ್ಬರಿಂದನೇ ಸಾಧ್ಯ ಆಗಲ್ಲ. ನಿಮ್ಮ ಗಂಡ ನಿಮ್ಮನ್ನು ಎದುರಿಸ್ಬೋದು. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ನಿಂತ್ಕೊಂಡು ಇರ್ತೀನಿ, ಆಯ್ತಾ? ನಿಮ್ಗೇನು ತೊಂದರೆ ಆಗಕ್ಕೆ ಬಿಡಲ್ಲ. ನನಗೇನಾದ್ರೂ ತೊಂದರೆ ಮಾಡಕ್ಕೆ ಬಂದರೆ ಖಂಡಿತವಾಗ್ಲೂ ನಾನು ಬಿಡಲ್ಲ. ನೀವೇನು ಹೆದರ್ಕೋಬೇಡಿ. ಜೊತೆಗೆ ನಾವಿಬ್ಬರೂ ಸೇರಿದ್ರೆ ನಿಮ್ಮ ಗಂಡನಿಗೆ ಒಳ್ಳೆ ಪಾಠ ಕಲಿಸ್ಬೋದು. ನಾನು ಏನೋ ಅನ್ಕೊಂಡಿದ್ದೆ ಕಣವ, ಏನೋ ಅನ್ಕೊಂಡಿದ್ದೆ. ಆ ನನಗೆ ಏನು ಮಾಡಕ್ ಬರಲ್ಲ, ಏನು ಇಲ್ಲ, ಆಸ್ತಿ ಪಾಸ್ತಿ ಇಲ್ವೇನೋ, ಅದಕ್ಕೆ ಈ ಥರ ಮಾಡ್ತಾವನೆ ಅನ್ಕೊಂಡಿದ್ದೆ. ಇಲ್ಲಿಲ್ಲ. ಆ ನಾನಿರ್ಬೇಕಾದ್ರೇನೆ ಆ ಇನ್ನೊಬ್ಳನ್ನ ನೋಡ್ಕೊತೀನಿ ಅಂತ ಅಲ್ಲ, ಸಾಯಿಸೋ ಮಟ್ಟಕ್ಕೆ ಇನ್ನೊಬ್ಬ ಗಂಡನ್ ಸಾಯಿಸ್ಬಿಟ್ಟು ಅವನು ನಿಮ್ಮ ಮೇಲೆ ಕಣ್ಣು ಮಡ್ಗವನೆ ಅಂದ್ರೆ ಇನ್ನೆಷ್ಟು ಕೆಟ್ಟ ಹೃದಯ ನನ್ನ ಗಂಡಂದು. ಬಿಡ್ದಿಲ್ಲ ಕಣವ, ಬಿಡ್ದಿಲ್ಲ. ಅವನ್ನ ಹೇಗ್ ದಾರಿ ತರಬೇಕು ಅಂತ ಮ್, ನಾವಿಬ್ರು ಕುತ್ಕೊಂಡು ಏನಾದ್ರೂ ಪ್ಲಾನ್ ಮಾಡುವ. ಸುಮ್ಮನಿರು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.